ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ವಿಶೇಷವಾಗಿ ಆಸ್ತಿ ಸಂಬಂಧಿತ ಕಾಡಾಟ ಸಮಸ್ಯೆ, ಕಲಿಗಾಲ ಸಾಮಾನ್ಯವಾಗಿ ಹಣ, ಆಸ್ತಿ ಇವೆಲ್ಲವೂ ಕೂಡ ಜಗಳ, ಕದನ, ಕಲಹ. ಅದೇನು ಹೇಳ್ತೀವಲ್ಲ, ಹುಟ್ಟುತ್ತಾ ಅಣ್ತಮ್ಮಂದಿರು ಬೆಳೆಯುತ್ತಾ ದಾಯಾದಿಗಳಂತೆ. ಈ ರೀತಿಯಾಗಿ ಕಲಹಗಳನ್ನೋದು ವಿಪರೀತವಾಗಿ ನಡೀತಾ ಇರ್ತದೆ. ಆಸ್ತಿ ಅನ್ನೋದು ಅವರು ಮಾಡಿರೋದಿಲ್ಲ, ಅವನು ಮಾಡಿರೋದಿಲ್ಲ. ಮಧ್ಯದಲ್ಲಿ ಸುಮ್ಮನೆ ಜಗಳ ಮಾಡ್ಕೊಂಡು ಕೂತ್ಕೊಳ್ಳೋದು. ಮಾಡಿರೋರು ಪುಣ್ಯಾತ್ಮ ಸತ್ತೋಗಿರ್ತಾರೆ. ಪಿತ್ರಾರ್ಜಿತ ಆಸ್ತಿ ಅವ್ರ ತಾತ ಮುತ್ತಾತರು ಯಾರೋ ಮಾಡಿರ್ತಾರೆ, ಇವ್ರು ಇವ್ರು ಬಡ್ದಾಡ್ತಿರ್ತಾರೆ. ಎಂಥ ವಿಪರ್ಯಾಸ! ತಾನೂ ಮಾಡೋಕ್ಕಾಗಲ್ಲ, ಅಥವಾ ಆ ಮಾಡಿದ್ದನ್ನು ಅನುಭವಿಸೋಕ್ಕೂ ಆಗೋದಿಲ್ಲ. ಆ ರೀತಿಯಲ್ಲಿ ಪದೇ ಪದೇ ಜಗಳ ಮಾಡ್ಕೊಂಡು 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 ಜೀವನ ಅನ್ನೋದು ಹಾಳು ಮಾಡಿಕೊಂಡು, ಜನಗಳ ಮುಂದೆನೂ ಅಪಮಾನ ಅಪಪ್ರಚಾರ ಮಾಡಿಕೊಂಡು, ಯಾವುದೂ ಕೆಲಸ ಕಾರ್ಯ ಇಲ್ಲದೆ ಅದೆಲ್ಲ ಕೋರ್ಟು ಕಚೇರಿ ಅಂದ್ಕೊಂಡು, ಆ ಸಾಕ್ಷಿ ಈ ಸಾಕ್ಷಿ, ಆ ಪೇಪರ್ ಈ ಪೇಪರ್ ಅಂದ್ಕೊಂಡು ಕಾಲಹರಣ ಮಾಡ್ತಾ ಜೀವನ ಅನ್ನೋದನ್ನ ದುಸ್ಥಿತಿಗೆ ಮಾಡಿಕೊಂಡು ಈ ರೀತಿಯಾಗಿ ತಗಲಾಕೊಳ್ಳುವಂಥ ಜನಗಳು ಬಹಳ. ಇದರ ಜೊತೆಗೆ ಕೆಲವೊಬ್ಬರು ಏನಂತಂದರೆ, ಹಿಂದೆ ಒಂದು ಮಾತಲ್ಲೇ ವ್ಯವಹಾರ ಆಗಿರುತ್ತೆ. ಯಾವುದೋ ಒಂದು ಆಸ್ತಿ ನೀವು ಮಾಡಿಕೊಟ್ರಿ, ನೀವು ಮಾಡಿಕೊಟ್ರಿ, ಹೆಂಗೋ ಒಂದು ಮಾಡ್ಕೊಂಡು ಹೋಗ್ತಾ ಇರ್ತಾರೆ, ಚೆನ್ನಾಗಿರ್ತಾರೆ. ಇವತ್ತಿನ ತಲೆಮಾರುಗಳು ಅದು ನಂದೇ, ನನಗೆ ಆಗಬೇಕು ಅನ್ನೋಂಥ ಒಂದು ರೀತಿಯಲ್ಲಿ ಸಮಸ್ಯೆ ಮಾಡ್ತಕ್ಕಂಥವ್ರು. ಕೆಲವೊಬ್ಬರು ಇತರೆ ಇನ್ನಿತರೆ ಇರ್ತಕ್ಕಂಥ ಪೇಪರ್ಗಳನ್ನು ಮಾಡಿಕೊಂಡು ಸಮಸ್ಯೆ ಮಾಡೋದು. ಇನ್ನೂ ಕೆಲವೊಬ್ಬರು ಆಸ್ತಿ ವಿಷಯವಾಗಿ ದೌರ್ಜನ್ಯ, ದಬ್ಬಾಳಿಕೆ, ಒಂದು ರೀತಿಯಲ್ಲಿ ಕುಕೃತ್ಯಗಳನ್ನು ಮಾಡಿ ಹೆದರಿಸಿ ಬೆದರಿಸಿ ಆ ಆಸ್ತಿನ ಲಪಟಾಯಿಸುವಂಥ ಒಂದು ವ್ಯವಸ್ಥೆ. ಇದು ತನ್ನವರು ಇರ್ತಾರೆ, ಹೊರಗಿನವರು ಇರ್ತಾರೆ, ಯಾರು ಇರ್ತಾರೆ, ಒಟ್ಟಾರೆಯಾಗಿ ಇದನ್ನು ಮಾಡ್ತಾರೆ. ಇಂಥ ಒಂದು ಸ್ಥಿತಿಗತಿಗಳಲ್ಲಿ ಒಟ್ಟು ಆಸ್ತಿ ಸಂಬಂಧಿತ ಸಮಸ್ಯೆಗಳು ನಾವು ನೋಡ್ತಾ ಇದ್ದೇವೆ. ಹಾಗೆ ಈ ಆಸ್ತಿಗಳಿಂದ ವ್ಯಾಜ್ಯಗಳು ಕೂಡ ದಿನೇಕವಾಗಿ ಹೆಚ್ಚಳ ಆಗ್ತಾ ಹೋಗ್ತಾ ಇದೆ. ಬರೀ 3 ಅಡಿ ಭೂಮಿಗೋಸ್ಕರ ಬಡದಾಟ, ಕಿತ್ತಾಟ, ಅರ್ಚಾಟ. ಕೆಲವೊಬ್ರು ಏನಂತಂದರೆ ದಾರಿ ಇಲ್ಲ, ದಾರಿಗೋಸ್ಕರ ಅರ್ಚಾಟ. ಕೆಲವೊಬ್ರು ಮತ್ತೊಂದು, ಇದು ಬಹಳಷ್ಟು ಹೇಳೋಕ್ಕೋದ್ರೆ ಬಹಳಷ್ಟು ಆಗುತ್ತೆ, ಒಂದು ದಿನ ಪೂರ್ತಿ ಮಾತಾಡ್ಬೇಕು ಇದಕ್ಕೆ. ಇಂತಹ ಆಸ್ತಿ ವಿಷಯಗಳಿಂದ ಸಂಬಂಧಿತ ಸಮಸ್ಯೆಗಳು ನಾವು ಇಲ್ಲಿ ಹೇಳ್ತಾ ಇರತಕ್ಕಂಥದ್ದು ನ್ಯಾಯಯುತವಾಗಿ ನಿಮಗೇನು ಬರಬೇಕಾಗಿತ್ತು, ಆ ನ್ಯಾಯಯುತವಾಗಿ ನಿಮಗೆ ಬರದೆ ನಿಮಗೆ ನ್ಯಾಯಯುತವಾಗಿ ಸಿಕ್ಕಿರ್ತಕ್ಕಂಥದ್ದನ್ನು ಇನ್ನೊಬ್ಬರು ಪಡ್ಕೊಳ್ಳೋವಂಥ ಒಂದು ಹುನ್ನಾರ ನಡೆಸಿದರೆ, ಅಥವಾ ಇನ್ನೊಬ್ಬರು ಹೆದರಿಸಿ ಬೆದರಿಸಿ ನಿಮ್ಮ ಆಸ್ತಿಯನ್ನು ಲಪಟಾಯಿಸ್ಬೇಕೆಂಬತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡಿದ್ರೆ, ಅಥವಾ ನಿಮ್ಮನ್ನು ದಾರಿ ತಪ್ಪಿಸಿ ನಿಮ್ಮ ಒಂದು ವ್ಯವಸ್ಥೆನ ಹಾಳು ಮಾಡಿ ಇವತ್ತು ಸಂಪೂರ್ಣವಾಗಿ ನಿಮ್ಮ ಹಣ ಆಸ್ತಿನ ನಿಮ್ಮ ಒಂದು ಇಚ್ಛಾರಹಿತವಾಗಿ ಅವರು ವಶಪಡಿಸ್ಕೊಂಡಿದ್ರೆ, ಅಥವಾ ಅತ್ಯಧಿಕವಾಗಿರ್ತಕ್ಕಂಥ ಈರ್ಷ್ಯೆ, ಹೊಟ್ಟೆ ಕಿಚ್ಚು ಇವೆಲ್ಲವನ್ನು ಇಟ್ಕೊಂಡೆ ಆಸ್ತಿನ ಸಮ ಪ್ರಮಾಣದಲ್ಲಿ ಸರಿ ಪ್ರಮಾಣದಲ್ಲಿ ಕೊಡದೆ ನಿಮ್ಮನ್ನು ಭಾಳಷ್ಟು ಕೀಳಾಗಿ ತುಚ್ಛವಾಗಿ ನೋಡ್ತಾ ಇದ್ರೆ ಇಂಥದ್ದಕ್ಕೆಲ್ಲ ಏನು ಪರಿಹಾರ ಮಾಡ್ಬೋದು? ಅಥವಾ ಅದು ತೊಗೊಂಡೋಗ್ಬಿಟ್ಟು ವ್ಯಾಜ್ಯಗಳಾಗಿದ್ದರೆ ನಾಲ್ಕು ಜನ ಬುದ್ಧಿವಂತರು ಕೂಡಿಕೊಂಡು ಮಾತಾಡಿ ಅಲ್ಲೂ ಕೂಡ ನಿಮಗೆ ಸರಿಯಾಗಿ ದಾರಿ ತಿಳಿಸ್ತಿದ್ರೆ, ಅಥವಾ ನಿಮ್ಮ ದಾರಿ ಇರುತ್ತೆ, ನಿಮ್ಮ ಒಂದು ಜಮೀನು ಇರ್ತದೆ, ಆ ದಾರಿ ಇರುತ್ತೆ, ಆ ದಾರಿನ ಮುಚ್ಚಾಕಿ ನಿಮ್ಮನ್ನು ಭಾಳಷ್ಟು ಎಲ್ಲೋ ಒಂದು ಕಡೆ ಸುತ್ತಾಡ್ಕೊಂಬರ್ರಿ ಅಂಥೇಳಿ ಸಮಸ್ಯೆ ಮಾಡ್ತಾ ಸಂಪೂರ್ಣವಾಗಿ ನಿಮ್ಮ ಮೇಲೆ ಪ್ರಹಾರ ಮಾಡ್ತಾ ಇರ್ತಕ್ಕಂಥ ದಟ್ಟ ದಾರಿದ್ರ್ಯ ಇರ್ತಕ್ಕಂಥ ಜನ ಏನು ಮಾಡಬೇಕು ಇವರಿಗೆ? ಇಂಥ ಆಸ್ತಿ ಸಂಬಂಧಿತ ಸಮಸ್ಯೆಗಳನ್ನು, ಬಾಧೆಗಳನ್ನು ಪರಿಹಾರ ಮಾಡಲೇಬೇಕು. ಆ ಸಮಸ್ಯೆಗಳನ್ನು ಪರಿಹರಿಸುವಂಥ ಒಂದು ನಿಟ್ಟಿನಲ್ಲಿ ಕೆಲವೊಂದು ಆಚಾರ ವಿಚಾರ ಮಂತ್ರಗಳು ಸಹ ಅವಶ್ಯಕತೆ ಇರ್ತದೆ. ನೋಡಿ, ಈ ಮಂತ್ರ ಸ್ವರೂಪವನ್ನು ತಾವು ಪರಿಹಾರ ಉಪಾಯವಾಗಿ ನೋಡ್ಕೊಳ್ಬೋದಾಗಿದೆ. ಇದನ್ನು ತಾವು ಕಲ್ಪವೃಕ್ಷ, ತೆಂಗಿನ ಮರ, ಈ ಒಂದು ತೆಂಗಿನ ಮರದ ಕೆಳಗಡೆ ಕೂತ್ಕೊಂಡು ಒಂದು 108 ಬಾರಿ ಹೇಳಿ. ನಿಮ್ಮ ಜಮೀನಲ್ಲಿ ಇರ್ತದೆ, ನಿಮ್ಮ ಮನೆ ಅಕ್ಕಪಕ್ಕದಲ್ಲಿ ಇರ್ತದೆ, ಎಲ್ಲ ಒಂದು ದಾರಿಯಲ್ಲಿ ಇರ್ತದೆ ತೆಂಗಿನ ಮರ. ನೋಡಿ, ಆ ಜಾಗದಲ್ಲಿ ಸ್ವಚ್ಛ ಮನಸ್ಥಿತಿಯಾಗಿ ಕುಳಿತುಕೊಂಡು, ಅರ್ಥ ಆಯ್ತಲ್ಲ, ಈ 108 ಬಾರಿ ಈ ಮಂತ್ರವನ್ನು ತಾವು ಪಠನೆ ಮಾಡಿ. ಮಂತ್ರ ಸ್ವರೂಪ ಹೀಗಿದೆ: ಗಚ್ಚ ಗೌತಮ ಶೀಘ್ರಂ ತ್ವಂ ಗ್ರಾಮೇಶು ನಗರೇಶು ಚ ಹಾಸನಂ ವಸನಂ ಚೈವ ತಾಂಬೂಲಂ ಯಜ ಕಲ್ಪಯೇತು. ಈ ಮಂತ್ರವನ್ನು ತಾವು ಹೇಳ್ತಾ ಹೋಗಿ 108 ಬಾರಿ. ಇನ್ನೊಮ್ಮೆ ಹೇಳ್ತೀನಿ ನೋಡಿ. ಗಚ್ಚ ಗೌತಮ ಶೀಘ್ರಂ ತ್ವಂ ಗ್ರಾಮೇಶು ನಗರೇಶು ಚ ಆಸನಂ ವಸನಂ ಚೈವ ತಾಂಬೂಲಂ ಯಜ ಕಲ್ಪಯೇತು. ಇಷ್ಟೇ ಮಂತ್ರ ಪ್ರಯೋಗವನ್ನು ತಾವು 108 ಬಾರಿ ತೆಂಗಿನ ಮರದ ಕೆಳಗಡೆ ಕೂತ್ಕೊಂಡು ಹೇಳಿ. ಅಂದರೆ ಮೊದಲೇ ನೀವು ಭಾವಿಸ್ಕೊಳ್ಬೇಕು, ನಿಮ್ಮ ಜಾಗ, ನಿಮ್ಮ ಜಮೀನು, ನಿಮ್ಗೆ ಏನೇನು ಸಮಸ್ಯೆ ಆಗಿದೆ ಅದರ ವಿಚಾರವಾಗಿ ಒಂದು ಪರಿಧಿಯನ್ನು, ಯೋಚನೆಯನ್ನು ಮಾಡಿ ನಂತರ ಧ್ಯಾನಾಸಕ್ತರಾಗಿ ಅಥವಾ ಜಪ ಮಾಡ್ತಕ್ಕಂಥ ಒಂದು ವಿಚಾರ ಮಾಡಿಕೊಂಡು ತಾವು ಈ ಮಂತ್ರವನ್ನು ಹೇಳ್ತಾ ಹೋದರೆ ಖಂಡಿತವಾಗಿ ಈ ಸಮಸ್ಯೆಯಿಂದ ತಾವು ಹೊರಗಡೆ ಬರ್ತೀರಾ. ಆಸ್ತಿ ವಿವಾದಿತ ಸಂಬಂಧ, ಆಸ್ತಿ ವ್ಯಾಜ್ಯಗಳ ಸಂಬಂಧ, ಅಥವಾ ನಿಮ್ಮ ಜಾಗ ಜಮೀನಿನಲ್ಲಿ ಸಮಸ್ಯೆ, ಅಥವಾ ಏನು ಉಪಟಳ, ಕಿರುಕುಳ, ತೊಂದರೆ, ತಾಪತ್ರಯಗಳಾಗ್ತಾ ಇದ್ದಾವೆ, ಅದರಿಂದ ತಾವು ಪರಿಹಾರ ಪಡ್ಕೊಂಡು ನಿಮ್ಮದನ್ನು ನೀವೇ ಸ್ವತಃ ನೀವೇ ಮಾಡ್ಕೊಂಡು ಹೋಗುವಷ್ಟು ಶಕ್ತಿ, ಚೈತನ್ಯ, ಯುಕ್ತಿ, ದಾರಿ ಎಲ್ಲವೂ ಕೂಡ ನಿಮಗೆ ಪ್ರಬಲವಾಗಿ ಸಿಗುತ್ತೆ ಎಂಬ ನಂಬಿಕೆಯಿಂದ ಈ ಮಾಹಿತಿಯನ್ನು ಹೇಳ್ತಾ ಇದ್ದೀನಿ. ಮಾಡಿ, ಖಂಡಿತ ಇದರಿಂದ ಪರಿಹಾರ ಸಿಗಲಿ ಆದಷ್ಟು ಬೇಗ. ನಾನು ನಿಮ್ಮ GIRIDHAR BHAT. ನೀವೇನಾದರೂ ಭೇಟಿಯಾಗುವಂಥ ಒಂದು ವಿಚಾರ ಇದ್ದರೆ ಅಥವಾ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಬೇಕಿದ್ರೆ ನಮ್ಮ ಕಚೇರಿ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬಳಿ ಇದೆ, ಬೆಂಗಳೂರಿನಲ್ಲಿ.
ಮನೆ ಮತ್ತು ಕಚೇರಿ ಇದೆ. ತಾವು ಮೊದಲೇ ಕರೆ ಮಾಡಿಕೊಂಡು ಸಮಯವನ್ನು ನಿಗದಿಪಡಿಸ್ಕೊಂಡು ಭೇಟಿಯಾಗ್ಬೋದಾಗಿದೆ. ಅಥವಾ ದೂರದವರು ಬರಲಿಕ್ಕೆ ಸಾಧ್ಯ ಆಗೋದಿಲ್ಲ, ಕೆಲವೊಬ್ಬರು ಬಿಡಲ್ಲ, ಏನೋ ಒಂದು ವ್ಯವಸ್ಥೆ ಇರ್ತದೆ ಮನೆಯಲ್ಲಿ, ಅಂಥವರು ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡಿ. ಹಾಗೆ ಇದರಿಂದನೂ ಕೂಡ ಪರಿಹಾರಗಳನ್ನು ಪಡಿಬೋದಾಗಿದೆ. ಇದನ್ನು ಹೊರತುಪಡಿಸಿ ಬೇರೆ ಬೇರೆ ವಿಚಾರಗಳಿದ್ದರೂ ಕೂಡ ನೇರವಾಗಿ ಕರೆ ಮಾಡಿ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. Navratri ಎಲ್ರಿಗೂ ಶುಭವಾಗಲಿ. ಸಾಕಷ್ಟು ಜನ ನವರಾತ್ರಿ ಹಬ್ಬ ಹೇಗೆ ಮಾಡಬೇಕು, ಯಾವ ರೀತಿ ಎಲ್ಲವೂ ಕೂಡ ನಿಮ್ಗೆ ಗೊತ್ತಿರ್ತದೆ. ನೋಡಿ, ಅಲ್ಲಿ ಇಲ್ಲಿ ಬರುವಂಥ ಮಾಹಿತಿ ಅಥವಾ ಎಲ್ಲೆಲ್ಲೋ ಪ್ರಕಟಗೊಳ್ಳುವಂಥ ಮಾಹಿತಿಗಿಂತ ನಿಮ್ಮ ಸ್ವಸ್ಥಾನದಲ್ಲಿ, ನಿಮ್ಮ ಪರಂಪರೆಯಲ್ಲಿ, ನಿಮ್ಮ ಸಾಂಸ್ಕೃತಿಕವಾಗಿ, ನಿಮ್ಮ ಮನೆತನದಲ್ಲಿ ಯಾವ ರೀತಿ ನಡೀತಾ ಇದೆ ಹಬ್ಬ, ಯಾವ ರೀತಿಯಲ್ಲಿ ಆಚರಣೆ ವಿಚಾರಗಳು ನಡೀತಾ ಇದ್ದಾವೆ, ಅದನ್ನು ನಡೆಸ್ಕೊಂಡೋದ್ರೆ ಸಾಕಾಗಿದೆ. ಅದೇ ನಿಮಗೆ ಮೂಲವಾಗಿ ಬಂದಿರತಕ್ಕಂಥದ್ದು. ಇವತ್ತು ನಿಮ್ಮ ತಂದೆ ತಾಯಿ, ಅವ್ರ ತಂದೆ ತಾಯಿ ಈ ರೀತಿಯಾಗಿ ಒಂದಲ್ಲ ಒಂದು ರೀತಿಯಲ್ಲಿ ಪರಂಪರೆಯುತವಾಗಿ ನಡ್ಕೊಂಡು ಬಂದಿರ್ತವೆ ಹಬ್ಬ ಹರಿದಿನಗಳು. ಅದನ್ನು ಮಾಡಿ ಸಾಕು, ಎಲ್ರಿಗೂ ಒಳ್ಳೆಯದೇ ಮಾಡ್ತಾಳೆ ಆ ಭಗವತಿ ದುರ್ಗಾ ಮಾತೆ ಚಾಮುಂಡೇಶ್ವರಿ. ಭಕ್ತರನ್ನು ಕೈ ಹಿಡಿದು ಕಾಪಾಡಿ ನಡೆಸ್ತಾಳೆ. ಆದರೆ ನಾನು ಈ ನವರಾತ್ರಿ ದಿನ ನಿಮ್ಮ ಆಚರಣೆಗಳನ್ನು ನೀವು ಯಾವ ರೀತಿ ಆದರೂ ಮಾಡಿ, ಆದರೆ ಈ 5 ವಿಷಯಗಳನ್ನು ತಪ್ಪದೇ ಆಚರಿಸಿ. ಇದನ್ನು ಮಾತ್ರ ಹೇಳಬಲ್ಲೆ. ನೀವು ಆ ತುಪ್ಪ ಇಟ್ಟು ದೀಪ ಬೆಳಗ್ತಿರೋ ಅಥವಾ ಮನೆ ಮುಂದೆ ರಂಗೋಲಿ ಹಾಕ್ತಿರೋ, ಹೊಸ ಬಟ್ಟೆ ಹಾಕ್ತಿರೋ, ಅವೆಲ್ಲ ಬೇರೆ ಬೇರೆ ವಿಷಯ, ಅದು ನಿಮ್ಮ ಪದ್ಧತಿ ಆಚರಣೆ. ಅಥವಾ ಕೆಲವೊಬ್ಬರು ಏನೇನೋ ಹಿರಿಯರು ಆಯುಧ ಪೂಜೆ ಇಂಥದ್ದೆಲ್ಲವೂ ಇರ್ತವೆ.
ಆದರೆ ಈ 5 ನಿಯಮಗಳೇನಿದ್ದಾವೆ ನಾವು ಹೇಳುವಂಥದ್ದು, ಇದು ದೀರ್ಘಾವಧಿಯವರೆಗೆ ನಿಮ್ಮ ಜೀವನದಲ್ಲಿನ ಸಂಕಷ್ಟಗಳನ್ನು ತೆಗೆದುಹಾಕುತ್ತೆ. ಆ ಜಗನ್ಮಾತೆ ದುರ್ಗೆಯ ಒಂದು ಆಶೀರ್ವಾದ ಸಿಗಲಿಕ್ಕೆ ಕಾರಣಕರ್ತವಾಗುತ್ತೆ. ಹಾಗೆ ಜೀವನದಲ್ಲಿನ ಕೆಲವು ಕಡುಕಷ್ಟಗಳನ್ನು ದೂರ ಮಾಡುತ್ತೆ. ಹಾಗೆ ಸಂಪೂರ್ಣವಾದಂಥ ಒಂದು ಒಳ್ಳೆಯದೇ ನಿಮ್ಮ ಜೀವನದಲ್ಲಿ ಘಟಿಸುತ್ತೆ. ಹಾಗಾಗಿ ಈ 5 ಮಾಹಿತಿ ನಿಮಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ನೋಡಿ, ನೀವು ಪೂಜೆಯಾದಿಗಳನ್ನು ಮಾಡ್ತೀರ, ಆದಷ್ಟು ಮಂತ್ರಗಳನ್ನು ಅಥವಾ ಪ್ರಾರ್ಥನೆಗಳನ್ನು ಹೆಚ್ಚಾಗಿ ತಾವು ಪೂಜಾದಿಗಳಲ್ಲಿ ಬಳಕೆ ಮಾಡಿ. ಆ ದಿನ ತಾವು ದುರ್ಗಾ ಸಪ್ತಶತಿ ಅಂತದ್ದು, ದುರ್ಗಾಸ್ತುತಿ, ದುರ್ಗೆಯ ಮಂತ್ರ ಆಗಿರ್ತಕ್ಕಂಥದ್ದು, ಓಂ ದುರ್ಗೈ ನಮಃ ಇಂಥದ್ದಾಗಿರಲಿ, ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡೈ ವಿಚ್ಛೆ, ಈ ಮಂತ್ರಗಳನ್ನು ತಾವು ಪ್ರಾರಂಭಿಸಬೇಕಾಗಿರ್ತಕ್ಕಂಥ ದಿನಗಳು. ಅಂದರೆ ಈ ಮಂತ್ರಗಳಿಂದ ಆ ನವರಾತ್ರಿಗಳನ್ನು ತಾವು ಪ್ರಾರಂಭಿಸಬೇಕು. ನಿಮ್ಮ ಸುತ್ತಲೂ ಇದರಿಂದ ಸಕಾರಾತ್ಮಕವಾದಂಥ ಸೆಳೆತ ಉಂಟಾಗುತ್ತೆ. ಆ ನವರಾತ್ರಿಗಳಲ್ಲಿ ಏನು ಈ ಮಂತ್ರೋಚ್ಚಾರಣೆಗಳಿಂದ ಪೂಜೆ ಮಾಡ್ತೀರಾ, ನಿಮ್ಮಲ್ಲಿ ಒಂದು ಪ್ರಭಾವಳಿ ಬೆರೆಯುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿನ ದುಃಖ ಕಲ್ಮಶಗಳು ಕೂಡ ದೂರ ಆಗಲಿಕ್ಕೆ ಇದು ಸಹಕಾರ ಆಗಿರುತ್ತೆ. ಹಾಗಾಗಿ ಇದನ್ನು ತಾವು ಮಾಡಿ. ಓಂ ದುರ್ಗಾಯ ನಮಃ, ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡೈ ವಿಚ್ಚೆ, ಈ ಮಂತ್ರಗಳನ್ನು ಹೇಳ್ಕೊಳ್ಬೋದು. ಅಥವಾ ನಿಮ್ಗೆ ಸಾಧ್ಯವಾದರೆ ಬೇರೆ ಮಂತ್ರಗಳು ಓದ್ತಿದ್ರೆ ಅದನ್ನು ಕೂಡ ಹೇಳ್ಕೊಂಡು ತಾವು ಮಾಡಿ. ಅಂದರೆ ಮಂತ್ರ ಅಥವಾ ಪ್ರಾರ್ಥನೆಗಳಿಂದ ಆ ದಿನವನ್ನು ಪ್ರಾರಂಭ ಮಾಡಿ ನವರಾತ್ರಿಗಳಲ್ಲಿ ಒಂದು. ಎರಡನೇದಾಗಿ ದೀಪವನ್ನು ಬೆಳಗಿಸ್ತಕ್ಕಂಥದ್ದು. ಪ್ರತಿನಿತ್ಯ ದೀಪ ಬೆಳಗಿಸಿ, ಸಾಧ್ಯವಾದರೆ ನವರಾತ್ರಿಗಳಲ್ಲಿ ಅಖಂಡವಾದಂಥ ದೀಪವನ್ನು ಬೆಳಗಿಸುವಂಥ ಒಂದು ಕಾರ್ಯಗಳನ್ನು ಮಾಡಿ. ಅಥವಾ ಪ್ರತಿ ಬೆಳಗಿಂದ ಸಂಜೆ ಗಂಟ ತಾವು ಮಲಗುವ ತನಕ ದೀಪವನ್ನು ಬೆಳಗಿಸುವಂಥದ್ದು ಮಾಡಿ. ವಿಧ ವಿಧಗಳ ದೀಪ, ವಿಧ ವಿಧಗಳ ಒಂದು ಸ್ವರೂಪದಾಗಿದೆ ಏನಿದೆ ಅಂಥ ಒಂದು ದೀಪಗಳನ್ನು ಬೆಳಗಿಸಿ. ಒಮ್ಮೆ ನೀವು ಯಾವ ತುಪ್ಪದಲ್ಲಿ ಬೆಳಗ್ತೀರಾ, ಒಮ್ಮೆ ತೈಲದಲ್ಲಿ ಬೆಳಗಿಸ್ತೀರಾ, ಅದು ನಿಮ್ಮ ಬಿಟ್ಟಿದ್ದು. ಕೆಲವೊಮ್ಮೆ ಚತುರ್ಮುಖವಾಗಿರ್ತಕ್ಕಂಥ ದೀಪ, ಪಂಚಮುಖವಾಗಿರ್ತಕ್ಕಂಥ ದೀಪ, ಕೆಲವೊಮ್ಮೆ ಒಂದು ದೀಪ, ಈ ರೀತಿಯಾಗಿ ಏನು ಬೆಳೆಸ್ತೀರಾ, ಕುಂಬಳಕಾಯಿ ದೀಪ, ಮತ್ತೊಂದು ಎಂಥದ್ದು ಎಂಥ ದೀಪಗಳಿರಲಿ ಅಂಥ ದೀಪವನ್ನು ಬೆಳಗಿಸುವಂಥ ಒಂದು ಪ್ರಕ್ರಿಯೆಗಳನ್ನು ತಾವು ರೂಢಿಗತ ಮಾಡಿಕೊಳ್ಳಿ. ಈ ರೀತಿಯಾಗಿ ದೀಪವನ್ನು ಬೆಳಗಿಸುವಂಥ ಒಂದು ಸ್ಥಿತಿಯನ್ನು ತಾವು ನಿರ್ಮಾಣ ಮಾಡಿ. ಅಂದರೆ ದೀಪ ಬೆಳಗಿಸ್ತಾನೆ ತಾವು ಪೂಜೆ ಮಾಡೋದು ಬೇಡ. ಇದು ಮಂತ್ರ ಪ್ರಾರ್ಥನೆ ಮುಖ್ಯನೇ, ಅದೇ ರೀತಿಯಲ್ಲಿ ದೀಪವೂ ಕೂಡ ಬಹಳ ಮುಖ್ಯ. ಇದು ನಿಮ್ಮ ಕತ್ತಲಿನಿಂದ ಬೆಳಕಿನೆಡೆಗೆ ತೆಗೆದುಕೊಂಡು ಹೋಗುವಂಥ ಒಂದು ಮಾರ್ಗ ಇದಾಗಿದೆ. ಮೂರನೇದಾಗಿ ಕುಂಕುಮ ಮತ್ತು ಸಿಂಧೂರವನ್ನು ತಾಯಿಗೆ ಅರ್ಪಿಸ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ. ಸಿಂಧೂರ ಕುಂಕುಮವನ್ನು ದುರ್ಗಾದೇವಿಗೆ ಅಥವಾ ದುರ್ಗಾ ದೇವಸ್ಥಾನಕ್ಕೆ ಹೋಗಿ ಅರ್ಪಣೆ ಮಾಡಿ ನಿಮಗೆ ಸಾಧ್ಯವಾದಷ್ಟು. ಹಾಗೆ ನೀವು ಕೂಡ ಅದನ್ನು ಅಲಂಕಾರಿಕವಾಗಿ ಬಳಸ್ಕೊಳ್ಳಿ, ಧರಿಸ್ಕೊಳ್ಳಿ.
ಇದು ನಿಮ್ಮ ಒಂದು ಶಕ್ತಿ ಸಾಮರ್ಥ್ಯವನ್ನು ವೃದ್ಧಿ ಮಾಡುತ್ತೆ, ಶುಭ ಪರಿವರ್ತನೆ ಆಗುತ್ತೆ. ಕುಜದಂತಹ ದೋಷಗಳು ಉಚ್ಚಾಟನೆ ಆಗಿ ನಿಮ್ಮ ಜೀವನದಲ್ಲಿ ಬಹಳಷ್ಟು ಒಂದು ಧನ ಲಾಭ ಅನ್ನೋದು ಕೂಡ ಹೆಚ್ಚಾಗ್ತದೆ. ಲಾಭಕರವಾದಂಥ ಪ್ರಕ್ರಿಯೆ, ಮಂಗಳ ಶುಭ ಅನ್ನೋದು ಉಂಟಾಗುತ್ತೆ ಎಂಬುದರ ಒಂದು ಪ್ರತೀತಿ ಕುಂಕುಮ ಮತ್ತು ಸಿಂಧೂರವನ್ನು ಅರ್ಪಣೆ ಮಾಡ್ತಕ್ಕಂಥದ್ದು. ನಾಲ್ಕನೇದಾಗಿ ದಾನ ಮತ್ತು ಸೇವೆಯನ್ನು ಮಾಡ್ತಕ್ಕಂಥದ್ದು. ದಾನ, ಯಾರಿಗೆ ಕಷ್ಟದಲ್ಲಿದ್ದಾರೆ, ಯಾರು ಬಾಧೆಯಲ್ಲಿದ್ದಾರೆ ಅಂಥವ್ರಿಗೆ ದಾನ ಮಾಡಿ. ಹಾಗೆ ಸೇವೆ, ಯಾರು ಸಮಸ್ಯೆಯಲ್ಲಿದ್ದಾರೆ ಅಂಥ ಒಂದು ಸೇವಾ ವಲಯಗಳನ್ನು ಗುರುತಿಸೋರಿಗೆ ಸೇವೆಯನ್ನು ಕೊಡೋದು. ಎಲ್ಲ ಒಂದು ಕಡೆ ಊಟ ಹಾಕಿಸ್ತಕ್ಕಂಥದ್ದು, ಅಥವಾ ಊಟ ಹಾಕಿಸದೇ ಇದ್ರೂ ಪರವಾಗಿಲ್ಲ, ಊಟ ಬಡಿಸುವಂಥದ್ದಾಗಿರ್ಬೋದು, ಪ್ರಸಾದವನ್ನು ವಿನಿಯೋಗಿಸ್ತಕ್ಕಂಥದ್ದಾಗ್ಬೋದು, ದೇವಸ್ಥಾನಗಳನ್ನು ಶುಚಿಗೊಳಿಸುವಂಥದ್ದಾಗಿರ್ಬೋದು. ಏನು ಬರ್ತದೆ, ಏನು ತೋಚುತ್ತದು ಅದು ನಿಮಗೂ ದೈವಕ್ಕಾದರೂ ಮಾಡಿ ಅಥವಾ ಅಶಕ್ತರಿಗೆ ಮಾಡಿ, ಯಾರು ದುರ್ಬಲ ಜನಸ್ಥಿತಿಗಳನ್ನು ನೋಡ್ತಾ ಇರ್ತೀರ ಅಂಥವ್ರಿಗೆ ತಾವು ಏನು ಮಾಡಿದ್ರೂ ಕೂಡ ಒಳ್ಳೆಯದೇ. ಹಾಗಾಗಿ ದಾನ, ಧರ್ಮ, ಪರೋಪಕಾರಿ ಅಂತಹ ಕಾರ್ಯ, ಸೇವೆಯಂತಹ ಕಾರ್ಯಗಳನ್ನು ತಾವು ಈ ದಿನಗಳಲ್ಲಿ ಮಾಡೋದ್ರಿಂದ ಬಹಳ ವಿಶೇಷವಾದಂಥ ಫಲ ನಿಮ್ಮ ಕರ್ಮಾದಿ ದೋಷಗಳನ್ನು ನಾಶ ಮಾಡುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿ ಬಂದಿರತಕ್ಕಂಥ ಕಡು ಕಷ್ಟಗಳನ್ನು ಕೂಡ ಇದು ಸರಿಪಡಿಸುತ್ತೆ. ಹಾಗಾಗಿ ಅಂತಹ ವಿಚಾರ ಈ ದಾನಾದಿ ಧರ್ಮಗಳಲ್ಲಿದೆ. ಮನುಷ್ಯ ತಾನು ಅಂತ್ಯಕಾಲದಲ್ಲಿ ದಾನ ಧರ್ಮಗಳ ಹಿಂದೆ ಬರ್ತಕ್ಕಂಥದ್ದು ಎಂಬುದು ಮಾತು. ಹಾಗಾಗಿ ಇದ್ದಾಗ ಎಷ್ಟಾಗುತ್ತಷ್ಟು ಅದನ್ನು ತಾವು ವಿನಿಯೋಗಿಸುವಂಥ ಒಂದು ಶೈಲಿಯನ್ನು ಬೆಳೆಸ್ಕೊಳ್ಳೋದು ಬಹಳ ಒಳ್ಳೆಯದನ್ನೋದು ನನ್ನ ಅಭಿಪ್ರಾಯ. ಹಾಗೆ ಕೊನೆಯದಾಗಿ ಐದನೇದಾಗಿ ಕೃತಜ್ಞತೆ ಅನ್ನೋದನ್ನ ವ್ಯಕ್ತಪಡಿಸಿ. ಏನಕ್ಕಂತಂದರೆ ಈ ಬನ್ನಿ ಕೊಟ್ಟು ಆಶೀರ್ವಾದ ಪಡೆಯುವಂಥ ಒಂದು ಶೈಲಿ ನಮ್ಮ ಭಾಗದಲ್ಲಿ ಭಾಳಷ್ಟು ನೋಡ್ತಾ ಇದ್ದೀವಿ. ಅಂದರೆ ಬನ್ನಿ ಗಿಡದ ಎಲೆಯನ್ನು ಕೊಟ್ಟು ಹಿರಿಯರಿಗೆ ಕಾಲು ಮುಗಿದು ಆಶೀರ್ವಾದ ಪಡೆಯುವಂಥ ಒಂದು ವ್ಯವಸ್ಥೆ. ಇದನ್ನು ಕೃತಜ್ಞತಾ ಮನೋಭಾವನೆಯಿಂದ ಮಾಡ್ತಕ್ಕಂಥದ್ದು, ಹಿರಿಯರ ಆಶೀರ್ವಾದ ಪಡೆಯುವಂಥದ್ದು, ಅಥವಾ ಯಾರು ನಿಮಗೆ ಸಹಾಯ ಮಾಡಿದ್ದಾರೆ, ನಿಮ್ಮ ಜೀವನದಲ್ಲಿ ಒಳಿತಾಗಿದ್ದಾರೆ ಎನಿಸ್ಕೊಳ್ಳಿ. ಇವತ್ತು ಬೆಳೆದಿದ್ದ ತಕ್ಷಣ ನಾನೊಬ್ಬನೇ ಬೆಳೆದೆ, ನಾನು ಹಿಂಗೆ ಹಾಗೆ ಅಂತ ಹೇಳ್ಕೊಳೋದಲ್ಲ, ಸ್ವಲ್ಪ ಯೋಚನೆ ಮಾಡಿ ವಿಚಾರ ಮಾಡಿ. ಯಾರಿಂದ ಬೆಳೆದ್ರಿ, ಹೇಗೆ ಬೆಳೆದ್ರಿ, ಯಾರು ಯಾವಾಗ ಏನೇನು ಪ್ರಯೋಜನ ಮಾಡಿದ್ರಿ. ಯಾಕಂದರೆ ಮನುಷ್ಯ ಒಬ್ಬನೇ ಬೆಳಿತೀನಿ, ನಾನೊಬ್ಬನೇ ಮಾಡಿದೆ, ಇವೆಲ್ಲ ಶುದ್ಧ ಸುಳ್ಳು. ಯಾರಾದರೂ ಒಬ್ಬರು ಪ್ರತ್ಯಕ್ಷವಾಗೋ ಪರೋಕ್ಷವಾಗಿಯೂ ಸಹಾಯ ಮಾಡಿರ್ತಾರೆ. ಎಲ್ಲ ಒಂದು ಕಡೆ ಬಸ್ ಚಾರ್ಜ್ ದುಡ್ಡಿಲ್ಲ ಅಂದರೆ ಯಾರಾದರೂ ಕೊಟ್ಟು ಕಳಿಸಿರ್ತಾರೆ, ಅದನ್ನಾದರೂ ನೆನೆಸ್ಕೊಳ್ಳಿ. ಇವೆಲ್ಲ ನೆನೆಸ್ಕೊಂಡು ಕೃತಜ್ಞರಾಗಿ ಕೃತಜ್ಞ ಮನೋಭಾವನೆಯಿಂದ ಅವರನ್ನು ತಾವು ಮಾತಾಡಿ, ಯೋಗಕ್ಷೇಮ ವಿಚಾರಿಸಿ, ಅಥವಾ ನಿಮ್ಮ ಮನಸ್ಸಲ್ಲಾದರೂ ಅದನ್ನು ಇಟ್ಕೊಳ್ಳಿ.
ಅದೇ ರೀತಿಯಾಗಿ ಬನ್ನಿ ಗಿಡದ ಎಲೆಯನ್ನು ಕೊಟ್ಟು ಹಿರಿಯರ ಆಶೀರ್ವಾದ, ನಿಮ್ಮ ಕುಟುಂಬಸ್ಥರ ಆಶೀರ್ವಾದವನ್ನು ಪಡೆಯುವಂಥದ್ದು. ಯಾಕಂದರೆ ನಿಮ್ಮ ಜೀವನ ಅವರು ಕೊಟ್ಟ ಭಿಕ್ಷೆ ಅಂತ ತಿಳ್ಕೊಳ್ಳಿ, ತಂದೆ ತಾಯಿ ಅವರ ಆಶೀರ್ವಾದ ಪಡೆಯುವಂಥದ್ದು. ಇವೆಲ್ಲವನ್ನು ತಾವು ಯೋಚನೆ ಮಾಡಿ ಈ ನವರಾತ್ರಿಗಳಲ್ಲಿ ಈ 5 ಕೆಲಸ ಮಾಡೋದ್ರಿಂದ ನಿಮ್ಮ ಜೀವನ ಪರಿವರ್ತನೆ, ಪರಿಪಕ್ವತೆ ಹಾಗೆ ಶುಭ ಫಲದಿಂದ ಕೂಡಿರುತ್ತೆ. ಇದರಿಂದ ಸುಖ, ಸಂತೋಷ, ನೆಮ್ಮದಿ, ಸಮೃದ್ಧಿ ಎಲ್ಲವೂ ಕೂಡ ನಿಮ್ಮದಾಗುತ್ತೆ. ನೀವು ಅಪೇಕ್ಷೆ ಪಟ್ಟಿರ್ತಕ್ಕಂಥ ಎಲ್ಲವೂ ಕೂಡ ವರದಾನವಾಗಿ ನಿಮಗೆ ಸಿಗುತ್ತೆ. ಹಾಗೆ ನಿಮ್ಮ ಜೀವನ ಅನ್ನೋದು ನಂದನವನ ಆಗುತ್ತೆ, ಇಚ್ಛಾಪಟ್ಟಿದ್ದೆಲ್ಲವೂ ಕೂಡ ನೆರವೇರುತ್ತೆ. ಬರೀ ಪೂಜಾದಿಗಳು ಅಥವಾ ಪ್ರವಚನಗಳು ಇಂಥದ್ದೆಲ್ಲ ವಿಷಯ ಇದ್ದರೂ ಕೂಡ ನಿಮ್ಮ ಪಾರಂಪರಿಕವಾಗಿ ಬಂದಿರತಕ್ಕಂಥ ಗತಿಗಳನ್ನು ಬದಲಿಸಬೇಡಿ. ಜೊತೆಗೆ ಇಂಥದ್ದು ಮಂತ್ರ ಮತ್ತು ಪ್ರಾರ್ಥನೆಗಳೊಂದಿಗೆ ದೀಪವನ್ನು ಬೆಳಗಿಸೋದ್ರಿಂದ, ಕುಂಕುಮ ಮತ್ತು ಸಿಂಧೂರ ಅರ್ಪಿಸೋದ್ರಿಂದ, ದಾನ ಮತ್ತು ಸೇವೆಗಳನ್ನು ಮಾಡೋದ್ರಿಂದ ಕೃತಜ್ಞತೆಯನ್ನು ತಾವು ಸೂಚಿಸೋದ್ರಿಂದ ಇವುಗಳಿಂದ ಬಹಳಷ್ಟು ಬಲ ಅನ್ನೋದು ಪಡಿಬೋದಾಗಿದೆ. ಮಾಡಿ ಈ ನವರಾತ್ರಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಹಾಗೆ ದುರ್ಗೆ ಮಾತೆಯ ಅನುಗ್ರಹ ಸಿಗಲಿ, ಎಲ್ಲ ಒಂದು ವಿಷಯದಲ್ಲಿ ಶುಭವಾಗಿ ಕೂಡಿ ಬರಲಿ. ನಾನು ನಿಮ್ಮ ಗಿರಿಧರ್ ಭಟ್. ಎಲ್ಲರಿಗೂ ನಮಸ್ಕಾರ, ಶುಭವಾಗಲಿ.